ಶಿಡ್ಲಘಟ್ಟ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ. ಅಧ್ಯಕ್ಷರಾಗಿ ವೆಂಕಟಸ್ವಾಮಿ, ಉಪಾಧ್ಯಕ್ಷರಾಗಿ ರೂಪಾ ನವೀನ್ ಆಯ್ಕೆ. ಶಿಡ್ಲಘಟ್ಟ ನಗರಸಭೆಯ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ವೆಂಕಟಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿ ಜೆಡಿಎಸ್ನ ರೂಪಾ ನವೀನ್ ಚುನಾಯಿತರಾಗಿದ್ದಾರೆ. ಈ ಮೂಲಕ ಶಿಡ್ಲಘಟ್ಟ ನಗರಸಭೆ ಅಧಿಕಾರವು ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಪಕ್ಷಗಳ ಪಾಲಾಗಿದೆ. ಸಂಖ್ಯಾಬಲವಿದ್ದರೂ ಅಧಿಕಾರ ಹಿಡಿಯಲು ಕಾಂಗ್ರೆಸ್ ಪಾಳಿಯ ಸೋತಿದೆ. ಶಿಡ್ಲಘಟ್ಟ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಜೆಡಿಎಸ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ 9ನೇ ವಾರ್ಡ್ನ ಸದಸ್ಯ ವೆಂಕಟಸ್ವಾಮಿ, ಉಪಾಧ್ಯಕ್ಷ ಸ್ಥಾನಕ್ಕೆ 31ನೇ ವಾರ್ಡ್ನ ಜೆಡಿಎಸ್ ಸದಸ್ಯೆ ರೂಪಾ ನವೀನ್ ಮತ್ತು ಕಾಂಗ್ರೆಸ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಎಂ ಶ್ರೀನಿವಾಸ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಲ್ಮಾ ತಾಜ್ ನಾಮಪತ್ರ ಸಲ್ಲಿಸಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ವೆಂಕಟಸ್ವಾಮಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ರೂಪಾ ನವೀನ್ ಅವರು ಶಾಸಕ ಹಾಗೂ ಸಂಸದರ ಒಂದೊಂದು ಮತ ಸೇರಿದಂತೆ ತಲಾ 21 ಮತಗಳನ್ನು ಪಡೆಯುವ ಮೂಲಕ ಗೆದ್ದು ಬೀಗಿದ್ದಾರೆ. 10 ಮತಗಳನ್ನು ಪಡೆದ ಕಾಂಗ್ರೆಸ್ನ ಎಂ ಶ್ರೀನಿವಾಸ್ ಮತ್ತು ಸಲ್ಮಾ ತಾಜ್ ಪರಾಭವಗೊಂಡಿದ್ದಾರೆ. ನಗರಸಭೆಯಲ್ಲಿ ಕಾಂಗ್ರೆಸ್ 13, ಜೆಡಿಎಸ್ 10, ಬಿಜೆಪಿ 2, ಬಿಎಸ್ಪಿ 2 ಹಾಗೂ ಸ್ವತಂತ್ರರು 4 ಸೇರಿ ಒಟ್ಟು 31 ಸಂಖ್ಯಾಬಲವಿದೆ. ಈ ಪೈಕಿ ಕಾಂಗ್ರೆಸ್ನ ಶಿವಮ್ಮ ಹಾಗೂ ಜೆಡಿಎಸ್ನ ಮುಸ್ತಾರುನ್ನಿಸ್ಸಾ ಅವರು ಚುನಾವಣೆ ಪ್ರಕ್ರಿಯೆಯಲ್ಲಿ ಗೈರಾಗಿದ್ದು, 29 ಸದಸ್ಯರು ಹಾಜರಾಗಿದ್ದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ಸದಸ್ಯರು ಕೈ ಎತ್ತುವ ಮೂಲಕ ಜೆಡಿಎಸ್ ಅಭ್ಯರ್ಥಿಗಳ ಪರ 19 ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಗಳ ಪರ 10 ಮತಗಳಷ್ಟೇ ಬಿದ್ದಿದ್ವು. ಶಾಸಕ ಬಿಎನ್ ರವಿಕುಮಾರ್, ಸಂಸದ ಮಲ್ಲೇಶ್ ಬಾಬು ಜೆಡಿಎಸ್ ಅಭ್ಯರ್ಥಿಗಳ ಪರ ಮತ ಚಲಾಯಿಸಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ವೆಂಕಟಸ್ವಾಮಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ರೂಪಾ ನವೀನ್ ಅವರು ತಮ್ಮದೇ ಪಕ್ಷದ 9 ಸದಸ್ಯರು, ಕಾಂಗ್ರೆಸ್ನ 6, ಬಿಜೆಪಿಯ 2 ಹಾಗೂ ಇಬ್ಬರು ಸ್ವತಂತ್ರ ಅಭ್ಯರ್ಥಿಗಳ ಮತ ಪಡೆದು ಗೆದ್ದು ಬೀಗಿದ್ದಾರೆ. ಉಪವಿಭಾಗಾಧಿಕಾರಿ ಡಿಎನ್ ಅಶ್ವಿನ್ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ರು. ನಗರಸಭೆ ಪೌರಾಯುಕ್ತ ಮಂಜುನಾಥ್ ಹಾಜರಿದ್ದರು. ಸಿಪಿಐ ಎಂ ಶ್ರೀನಿವಾಸ್, ನಗರ ಠಾಣೆಯ ಎಸ್ಐ ವೇಣುಗೋಪಾಲ್, ಗ್ರಾಮಾಂತರ ಠಾಣೆಯ ಎಸ್ಐ ಸತೀಶ್ ಹಾಗೂ ಸಿಬ್ಬಂದಿ ಚುನಾವಣಾ ಕಾರ್ಯಕ್ಕೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ರು. ಜೆಡಿಎಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸುತ್ತಿದ್ದಂತೆ ನಗರಸಭೆ ಆವರಣದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಜಮಾಯಿಸಿ ಜೈಕಾರಗಳನ್ನು ಕೂಗಿದ್ರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ್ರು. ಜೆಡಿಎಸ್ ಬಿಜೆಪಿಯ ಧ್ವಜಗಳು ರಾರಾಜಿಸಿದ್ವು. ಫಲಿತಾಂಶ ಘೋಷಣೆಯ ನಂತರ ನೂತನ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್ ಅವರನ್ನ ಅಭಿನಂದಿಸಿದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ನಗರದ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇದಕ್ಕೆ ಬಿಜೆಪಿ ಸದಸ್ಯರು ಬೆಂಬಲಿಸಿದ್ದಾರೆ. ಇದಕ್ಕೂ ಮುಖ್ಯವಾಗಿ ನಗರದ ಅಭಿವೃದ್ಧಿ, ನಾಗರಿಕರ ಹಿತವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಕಾಂಗ್ರೆಸ್ನ ಕೆಲ ಸದಸ್ಯರು ಕೂಡ ನಮ್ಮೊಂದಿಗೆ ಕೈಜೋಡಿಸಿ ಬೆಂಬಲಿಸಿದ್ದಾರೆ. ಇದೊಂದು ಉತ್ತಮ ಬೆಳವಣಿಗೆ ಎಂದರು. ಸಂಸದ ಎಂ ಮಲ್ಲೇಶ್ ಬಾಬು, ಶಾಸಕ ಬಿಎನ್ ರವಿಕುಮಾರ್, ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ, ಆನಂದಗೌಡ, ಬಂಕ್ ಮುನಿಯಪ್ಪ, ತಾದೂರು ರಘು, ನಗರಸಭಾ ನೂತನ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್ ಸೇರಿದಂತೆ ಜೆಡಿಎಸ್ ಬಿಜೆಪಿಯ ನಗರಸಭಾ ಸದಸ್ಯರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ರೂಪ ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ಏನು ನಮ್ಮ ಶಾಸಕರು ರವಿ ಅಣ್ಣ ಅವರು ಮತ್ತು JDS ಪಕ್ಷದ ಮುಖಂಡರು ಮತ್ತು BJP ನಾಯಕರಾದ ರಾಮಚಂದ್ರಗೌಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ, ಅದ್ರ ಜೊತೆ ಇಂಡಿಪೆಂಡೆಂಟ್ ಇಬ್ಬರು ಕ್ಯಾಂಡಿಡೇಟ್ ಆಗಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಏನು ಬಂದು ಒಂದು ಸಹಕಾರ ಕೊಟ್ಟಿದ್ದಾರೆ ಶಿಡ್ಲಘಟ್ಟ ನಗರಸಭೆ ಚುನಾವಣೆಯಲ್ಲಿ, ಅವ್ರಿಗೆಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ತಿಳಿಸ್ತೀನಿ. ಏನೋ ಒಂದು ಅಭಿವೃದ್ಧಿ ಹಾದಿಯಲ್ಲಿ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ನಮ್ಮ ಶಾಸಕರಾದ ರವಿ ಅಣ್ಣವರ ನೇತೃತ್ವದಲ್ಲಿ, ಅದು ಒಳ್ಳೇದಾಗೇ ಆಗುತ್ತೆ. ಶಿಡ್ಲಘಟ್ಟ ನಗರ ಅಭಿವೃದ್ಧಿ ಆಗೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಮಸ್ತ ನಾಡಿನ ಜನತೆಗೆ ಏನು ಈ ದಿನ ಶಿಡ್ಲಘಟ್ಟ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದು ಇವತ್ತು JDS ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾದ ವೆಂಕಟಸ್ವಾಮಿ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಇನ್ನೊಬ್ಬರು JDS ಪಕ್ಷದ ನಗರಸಭೆ ಸದಸ್ಯರಾದಂಥ ರೂಪಾ ನವೀನ್ ಅವರನ್ನು ಸಹ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಒಂದು ಚುನಾವಣೆಯನ್ನು ಗೆಲ್ಲಿಸ್ಕೊಟ್ಟಂಥ ತಾಲೂಕಿನ ಎಲ್ಲ JDS ಪಕ್ಷದ ಮುಖಂಡರಿಗೂ, ಮುಖ್ಯವಾಗಿ ನಗರಸಭೆ ಎಲ್ಲ ಸದಸ್ಯರಿಗೂ, ನಮ್ಮ ಭಾರತೀಯ ಜನತಾ ಪಕ್ಷದ ತಾಲೂಕಿನ ಮುಖಂಡರು ರಾಮಚಂದ್ರನವರು, ಅವರ ಪಕ್ಷದ ಸದಸ್ಯರುಗಳು ಹಾಗೂ ಏನಿವತ್ತು ಇಂಡಿಪೆಂಡೆಂಟ್ ಸದಸ್ಯರುಗಳು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದನ್ನು ಮೀರಿ ಇವತ್ತು ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳು ಇವತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಬೇಕು, ನಗರಸಭೆ ಒಳ್ಳೆ ಮೂಲಭೂತ ಸೌಕರ್ಯಗಳು ಕೊಡಬೇಕನ್ನೋ ನಿಟ್ಟಿನಲ್ಲಿ ಅವರು ಸಹ ನಮ್ಮ ಸಹಕಾರ ಕೊಟ್ಟು ಇವತ್ತು 21 ಮತಗಳ ಪಡ್ಕೊಂಡು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಇವತ್ತು ಈ ಪಕ್ಷ ಬೆಳೆಯಬೇಕಾದ್ರೆ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ದೇವೇಗೌಡರು ಮತ್ತು ಕುಮಾರಣ್ಣನವರು ಒಂದು ಸಹಕಾರ ಹಾಗೂ ಇವತ್ತು ಈ ಪಕ್ಷದ ಎಲ್ಲ ನಿಷ್ಠಾವಂತ ಮುಖಂಡರು ಒಂದು ಶ್ರಮದಿಂದ ಇವತ್ತು ಈ ಒಂದು ಕ್ಷೇತ್ರದಲ್ಲಿ JDS ಪಕ್ಷದ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಸಂದರ್ಭದಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲರಿಗೂ, ಎಲ್ಲ ಪಕ್ಷದವ್ರಿಗೂ.
ಮಾಧ್ಯಮ ಮಿತ್ರರಿಗೆ ಹಾಗೂ ಸಮಸ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯನ ತಮ್ಮ ಮುಖಾಂತರ ಹೇಳ್ತಾ, ಇವತ್ತೇನು ಹಬ್ಬದ ವಾತಾವರಣದಲ್ಲಿ ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಇವತ್ತು ಏನು ಚುನಾವಣೆಗೆ ಸಾಕಷ್ಟು JDS ಇಂದ ಇರ್ಬೋದು, BJPಯಿಂದ ಇರ್ಬೋದು, ಇಂಡಿಪೆಂಡೆಂಟ್ ಇರ್ಬೋದು, ಅದ್ರ ಜೊತೆಗೆ ಕಾಂಗ್ರೆಸ್ಸಿಂದ ಕೂಡ ಕೌನ್ಸಿಲರ್ಸ್ ಎಲ್ಲ ಒಗ್ಗಟ್ಟಾಗಿ ಬಂದು ಅಭಿವೃದ್ಧಿಯತ್ತ ಇವತ್ತು ಚಿಂತೆ ಮಾಡಿ ಅಭಿವೃದ್ಧಿ ಆಗಬೇಕು. ನಗರದಲ್ಲಿ ಸಾಕಷ್ಟು ಕೆಲಸಗಳಾಗೋದಿದೆ. ಇವಾಗ ಶಾಸಕರ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗಿ ಬಂದು ಇವತ್ತೊಂದು 21 ಮತಗಳನ್ನು ತಗೊಂಡು ಇವತ್ತು ಅಧ್ಯಕ್ಷರಾಗಿ ಸನ್ಮಾನ್ಯ ವೆಂಕಟಸ್ವಾಮಿಯವರು ಮತ್ತು ರೂಪಾ ನವೀನ್ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ಶುಭಾಶಯಗಳನ್ನು ಹೇಳ್ತಾ, ಏನು ಇವತ್ತು ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳೇನಿದೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಈ ಒಂದು ಎಲ್ರಿಗೂ ಶುಭಾಶಯ ಹೇಳ್ತಾ ನಮಸ್ಕಾರ.
ಸುಮಾರು ಒಂದು 2 ತಿಂಗಳಿಂದ ನಾನು ಬಂದಾಗ ಇದೇ ಕ್ವಶನ್ ಕೇಳಿದ್ರಿ ನೀವು. ಏನು 3 ತಿಂಗಳಾಯಿತು ನಾನು ಆಯ್ಕೆ ಆಗಿ, ಬಟ್ 3 ತಿಂಗಳಲ್ಲಿ ಸುಮಾರು 2 ತಿಂಗಳು ನಮ್ಮದು ಬರೀ ಸೆಷನ್ಸಲ್ಲೇ ಇದಾಗಿದೆ. ಬಟ್ ಅಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಅಂದರೆ, ಏನು ಪ್ರಪೋಸಲ್ ಅನ್ಸೊಂದು ಹೋಗಬೇಕು, ಅದು DC ಮುಖಾಂತರನೇ ಒಂದು ಹೋಗ್ಬೇಕು. ಈ ಪ್ರಪೋಸಲ್ಸ್ ಏನಿದೆ ಇವಾಗ ದಿಶಾ ಮೀಟಿಂಗ್ ಇತ್ತು ಇವತ್ತು, ಬಟ್ ಈ ಎಲೆಕ್ಷನ್ ಇರೋದಕ್ಕೆ ನಾನು ಇಲ್ಲಿದ್ದೀನಿ. ಬಟ್ ಇವಾಗ ಮೀಟಿಂಗ್ ಆಗಿದೆ, ಬಟ್ ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಒಂದು ಅರ್ಧ ಗಂಟೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದ್ದೀವಿ ಅವ್ರಿಗೆ.
ಡೆವಲಪ್ಮೆಂಟ್ ವರ್ಕ್ಸ್ ಏನು ಅಂತ ನೀವು ಕೇಳ್ತಾ ಇದ್ದೀರಾ. ಉದ್ಯೋಗ ಇರ್ಬೋದು ಮತ್ತು ನೀರು ಸಮಸ್ಯೆ ಇರ್ಬೋದು, ಇವೆರಡೇ ಆ್ಯಕ್ಚುಲಿ ಸಮಸ್ಯೆಗಳು ನಮ್ಮ ಕೋಲಾರ ಜಿಲ್ಲೆಗಿರೋದು. ನರಸಾಪುರದಲ್ಲಿ industrial area, Vemagal industrial area ಎರಡಿದ್ರೂ ಅಲ್ಲಿ ಏನಾಗ್ತಾ ಇದೆ ಅಂದರೆ ಬರೀ ಕೋಲಾರು ಮತ್ತು ಬಂಗಾರಪೇಟೆ ಅವ್ರಿಗೆ ಮಾತ್ರ ಕೆಲಸ ಸಿಗ್ತದೆ. ಬಟ್ ಇಲ್ಲಿ ಏನಂದರೆ ಒಂದು ಯಾವುದಾದ್ರೂ ಒಂದು ಕಾರ್ಖಾನೆ ಬರಬೇಕು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಬಂದ್ರೇ ಇಲ್ಲಿ ಕೆಲಸ ಸಿಗೋದು. ಯಾಕಂದರೆ ಯುವಕರು ITI ಮತ್ತು ಡಿಪ್ಲೊಮಾ ಮಾಡಿದ್ದಾರೆ. ನಾನು ಹೋದ ವಾರ ಬೆಮೆಲ್ CMD meet ಮಾಡಿದಾಗ ಇದೇ ವಿಚಾರ ಮಾತಾಡಿದ್ದೀನಿ. ನೀವು KGF ಅಲ್ಲಿ ಏನು ನೀವು ವ್ಯವಸ್ಥೆ ಮಾಡ್ತಾ ಇದ್ದೀರಾ, ಬೆಮೆಲಲ್ಲಿ ಏನು ಒಂದು ಇದು ನಡೀತಾ ಇದೆ, ಅಲ್ಲಿ ಒಂದು ಸ್ಟ್ರೈಕು ನಡೀತು ಒಂದು ತಿಂಗಳಿಂದ, ನಮ್ಮನ್ನು ತಗೊಂಡಿಲ್ಲ, ಪರ್ಮನೆಂಟ್ ಮಾಡಿಲ್ಲ ಅಂತ. ಬಟ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದು ಏನಿದೆ ಅದು ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಮಾತಾಡಿದಾಗ ಅವ್ರಿಗೆ ಅದು ಹೇಳಿದ್ದೀನಿ, ಸ್ಕಿಲ್ ಡೆವಲಪ್ಮೆಂಟ್ಸ್ ಅಂತ ಏನು ನೀವು ಮಾಡ್ತಾ ಇದ್ದೀರಾ, ಎಲ್ಲಿ ನಮಗೆ ಸ್ಕಿಲ್ ಇದೆ ಅಂದರೆ ಇವಾಗ ಅಲ್ಲಿ ನಮ್ಮದು ಮೇಜರಾಗಿ ಡಿಪ್ಲೊಮಾ ಮತ್ತು ITI ಮಾಡೋದು, ಮೆಕ್ಯಾನಿಕಲ್ಲು ಮತ್ತು ಎಲೆಕ್ಟ್ರಿಕಲ್, ಅಂತಹ ಒಂದು ಫ್ಯಾಕ್ಟ್ರಿ ತಂದು ಹಾಕಿದ್ರೆ ಒಂದು ಇದಾಗುತ್ತೆ ಅಂತ ನಾವು ಈ ನಿಟ್ಟಿನಲ್ಲಿ ಇವಾಗಲೇ ಕುಮಾರಸ್ವಾಮಿ ಅವರಿಗೆ ಮಾತಾಡಿದ್ದೀವಿ. ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಅಂದರೆ ಯಾವುದಾದ್ರೂ ಒಂದು ಟೂ ವೀಲರ್ಸ್ದೋ ಇಲ್ಲಾಂದರೆ ಫೋರ್ ವೀಲರ್ಸ್ ಒಂದು ಫ್ಯಾಕ್ಟ್ರಿ ಬಂದು ಹಾಕಬೇಕು. ಇದ್ರ ಬಗ್ಗೆ ಆಲ್ರೆಡಿ ನನ್ನ ಹಂತದಲ್ಲಿ ಕಿಯಾ ಮೋಟರ್ಸ್ ಅವ್ರು ಮಾತಾಡಿದ್ದಾರೆ. ಬಟ್ ಅವರು ಫೀಸಿಬಿಲಿಟಿ ನೋಡಬೇಕು, ಜಾಗ ಏನು, ಜಾಗ ಹೆಂಗಿದೆ ಏನು ಅಂತ ಏನು ಯೋಚನೆ ಮಾಡ್ತಾ ಇಲ್ಲ. ಯಾಕಂದರೆ ಇದು ಎಲ್ಲರಿಗಿಂತೂ ಹತ್ರ ಇದೆ ಇರೋದು ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸೊ ಯಾವುದಾದ್ರೂ ಫ್ಯಾಕ್ಟ್ರಿ ಆದರೆ ನ್ಯಾಷನಲ್ ಹೈವೇ ಮತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ ಹತ್ರ ಇದೆಯೋ ಮೊದಲ ಆದ್ಯತೆ ಇಲ್ಲಿಗೆ ಕೊಡ್ತಾರೆ ಅಂತ ನನಗೆ ಒಂದು ನಂಬಿಕೆ ಇದೆ, ಯಾರು ಬಂದು ಇನ್ವೆಸ್ಟ್ ಮಾಡ್ತಾರೆ. ಸೊ ಅದ್ರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಎತ್ತಿನಹೊಳೆ ನೀರು ಈಗ ಕೊನೆಗೂ ಈ ಭಾಗದಲ್ಲಿ ಬರ್ತಾ ಇದೆ ಸರ್, ಕೋಲಾರ ಜಿಲ್ಲೆ. ಇದ್ರ ಬಗ್ಗೆ ಏನು?
ನಾಳೆ ಇನಾಗ್ರೇಷನ್ ಇದೆ, ಕರೆದಿದ್ದಾರೆ. ಬಟ್ ಏನು ಅಂದರೆ ನನಗೆ ಮತ್ತೆ ಇವಾಗ AW engineer ಅವರು ಮಾತಾಡಿದ್ದೀನಿ, ಮಂಡೇ ಇಲ್ಲಾಂದರೆ ಟ್ಯೂಸ್ಡೇ ಬಂದು ಕುಮಾರ ರವಿ ಅಣ್ಣವ್ರಿಗೂ ನನಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂದಿದ್ದಾರೆ. Because it will take some time.
ಈ ಭಾಗದಲ್ಲಿ ಒಟ್ಟು ಒಂದು 500 ಕೆರೆಗಳಿಗೆ ಮಾತ್ರ ಸೀಮಿತವಾಗ್ತಾ ಇದೆ.
ನಮ್ಮ ಜಿಲ್ಲೆಗೆ ಇಲ್ಲ ಇಲ್ಲ, ಅದು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ ಮೇಲೆ ನಮಗೆ ಒಂದು ಇದಾಗುತ್ತೆ. ಯಾಕಂದ್ರೆ ನಮ್ಮ ಮಾಹಿತಿ ಇಲ್ಲದೆ ನಾನು ಸುಮ್ಮನೆ ಮಾತಾಡೋಕ್ಕಾಗಲ್ಲ. ಸೊ ಅವರು ಬರೋ ಸೋಮವಾರ ಬಂದು ಮಾತಾಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಜೊತೆಗೆ ಈಗ ಹಾಲಿನ ಖರೀದಿ ದರ ಸಹ ಒಂದು ಕಡಿಮೆ ಆಗಿದೆ ಸರ್, ಈಗ ಅದರ ಬಗ್ಗೆ ಏನಾದ್ರು?
ನೀವು ಇದಕ್ಕೆ ಕೇಳಬೇಕು, ನೀವು ಸ್ಟೇಟ್ ಗೌರ್ಮೆಂಟ್ ಕೇಳಬೇಕು, ಏನು ಅವರು ಏನು ರೈತರ ಪರವಾಗಿದ್ದಾರಾ, ಜನರ ಪರವಾಗಿದ್ದಾರಾ ಅಂತ.
ಅದೇ ಸರ್,
ಅದು ನಿಮಗೆ ಗೊತ್ತು ಏನು ನಡೀತಾ ಇದೆ ಅಂತ. ಇವಾಗ ಯಾವ ಏನು ಕಾರ್ಯವೈಖರಿ ಹೆಂಗೆ ನಡೀತಾ ಇದೆ ನಮ್ಮ ಸರ್ಕಾರ ಅಂತ. ಸಿದ್ದರಾಮಯ್ಯ ಅವ್ರ ಸರ್ಕಾರ ಮಾತೆತ್ತಿದ್ರೆ ಬರೀ ನಾವು ಜನಕ್ಕೆ ಪರವಾಗಿದ್ದೀವಿ, ನಾವು 5 ಗ್ಯಾರಂಟಿಗಳು ಕೊಡ್ತೀನಿ ಅಂತಂದರೆ ಇವಾಗ ಒಂದು ಕೈಯಲ್ಲಿ ಕೊಡ್ತಾರೆ, ಒಂದು ಕೈಯಲ್ಲಿ ಕಿತ್ಕೊಳ್ತಾರೆ. ಇವಾಗ 2000 ರೂಪಾಯಿ ಹೆಣ್ಣು ಮಕ್ಳಿಗೆ ಕೊಡ್ತಾರೆ, ಅದೇ ಹಾಲಿನ ದರದಲ್ಲಿ ವಾಪಸ್ ತೊಗೊಂಡ್ರೆ ಇನ್ನು ಉಪಯೋಗ ಏನಾಯಿತು? So they are only doing mathematics, plus minus ಮಾಡಿ ಕೊನೆಗೆ ಝೀರೋ ತಂದಿಡ್ತಾರೆ ಅಷ್ಟೇ ಜನಕ್ಕೆ.
ಜೊತೆಗೆ 5 ಗ್ಯಾರಂಟಿಗಳ ಜೊತೆಗೆ ಮತ್ತೆ ಒಂದೆರಡು ಗ್ಯಾರಂಟಿಗಳನ್ನ ತರಬೇಕು ಅಂತ ಪ್ಲಾನ್ ಮಾಡಿದ್ವಿ. ಒಂದು ಶಿಕ್ಷಣ, ಆರೋಗ್ಯ ಕೂಡ ನಾವು ಉಚಿತವಾಗಿ ಕೊಡ್ತೀವಿ ಅನ್ನೋ ಒಂದು ಯೋಜನೆ.
ಶಿಕ್ಷಣ ಆರೋಗ್ಯ ಮಾಡಲಿ, ಅಟ್ಲೀಸ್ಟ್ ಅಲ್ಲಿ ಹೋಗಕ್ಕೆ ಕರೆಕ್ಟಾಗಿ ರೋಡ್ ಇರಬೇಕಲ್ಲ. ರೋಡ್ಗಳೇ ಕರೆಕ್ಟ್ ಆಗಿಲ್ಲ ಅಂದರೆ, ಇವಾಗ ಆ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂದರೆ ನೀವು ಹಾಸ್ಪಿಟ್ಲು ಮತ್ತು ಎಜುಕೇಷನ್ ಮಾಡ್ತೀನಿ ಅಂದರೆ ಅಲ್ಲಿ ಹೋಗೋಕೆ ಅಟ್ಲೀಸ್ಟ್ ಕರೆಕ್ಟಾಗಿ ರೋಡ್ ಆದರೂ ಇರಬೇಕಲ್ಲ. ರೋಡ್ಗಳೇ ಇಲ್ಲ, ಏನೂ ಇಲ್ಲ. ನೀವು ಮತ್ತೆ ಇನ್ನೊಂದು ದೊಡ್ಡ ಆಸೆ ತೋರಿಸ್ತಾ ಇದ್ದೀರಾ.
ಸರಿ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಕುತೂಹಲ ನಡೆಸ್ತಾ ಇದೆ ಸರ್.
ಅಷ್ಟೇ ಅಷ್ಟೇ ಮಾಡ್ತಾರೆ ಅಲ್ಲಿ.
ಈಗ ಅಂದ್ರೆ ಅವರ ಅಧಿಕಾರದಲ್ಲಿ ಈಗ ಸಿಎಂಗಳ ಬದಲಾವಣೆಗೆ ಕುರ್ಚಿಗಾಗಿ ಜಾಸ್ತಿ ಪೈಪೋಟಿ ನಡೀತಾ ಇದೆ. ಯಾಕೆ ಸಿಎಂ ಸಿದ್ದರಾಮಯ್ಯ ಅವರು ಈಗ ರಾಜೀನಾಮೆ ಕೊಡ್ತಾ ಇಲ್ಲ?
ನಮ್ಗೆ ಗೊತ್ತಿಲ್ಲ, ನೀವು ಅವರು ಇವ್ರನ್ನೇ ಕೇಳಬೇಕು ನೀವು. Congress party, Congress MLAs, ministers ಅವ್ರನ್ನೇ ಅದು ಯಾರು ನಾವು BJP ಮತ್ತು JDS ಅವ್ರು ಮಾತಾಡಿದ್ದೇನೆಂದರೆ ಮೂಡ ಅವ್ಯವಹಾರ ಮಾತ್ರ ಮಾತಾಡಿ ಅವರಂದ್ರೆ ಅವರೇ ಇದು ಮಾಡ್ತಾರೆ, ನಮ್ಮನ್ನು ಕೆಳಗಿಳಿಸ್ಬೇಕು ಅಂತ ಅವರಂತ ಅವರೇ ಸೃಷ್ಟಿ ಮಾಡ್ಕೊಂಡು ಇದೆಲ್ಲ ಮಾಡ್ತಾರೆ ಹೊರತು ನಾವಂತೂ ಅಲ್ಲ. ಮೂಡ ಹಗರಣ ಏನಾಗಿದೆ ಅದನ್ನು ಬಯಲು ಆಚೆ ತಂದಿಟ್ಟಿದ್ದೀವಿ ಅಷ್ಟೇ.
ಸರ್, TPS ಮತ್ತು ZP elections ಯಾವಾಗ ಆಗ್ಬೋದು? ಅದೇನಾದರೂ ಅನೌನ್ಸ್ ಇದೆಯಾ? ಇದು ದಿಕ್ಸೂಚಿ ಅನ್ಬೋದಾ ಈ ಒಂದು ಗೆಲುವು, ನಗರಸಭೆ ಅಧ್ಯಕ್ಷರ ಗೆಲುವು?
ಸರ್, ಯಾವ ಗೆಲುವಾದರೂ ಆಗಲಿ, ಒಂದು ಜನ ವಿಶ್ವಾಸ ಇಟ್ಕೊಂಡಿದ್ದಾರೆ. ಆ ವಿಶ್ವಾಸ ಏನು ಒಂದು ನಂಬಿಕೆ ಶಾಸಕರ ಮೇಲಾದರೂ ಆಗಲಿ ಮುಖಂಡರ ಮೇಲಾದರೂ ಆಗಲಿ ಅದು ಒಂದು ಪರಿಣಾಮ ಬೀರೇ ಬೀರುತ್ತೆ. ಇವಾಗ ಅಕಸ್ಮಾತ್ ZPTP ಬಂದರೆ ಈ ಹಾದಿಯಲ್ಲೇ ನೆಕ್ಸ್ಟ್ ಎಲೆಕ್ಷನ್ಸು ನಡೆಯುತ್ತೆ, ಎರಡು ಪಕ್ಷ ಒಟ್ಟಾಗಿ ಸೇರಿಕೊಂಡು ಮಾಡ್ತಾರೆ ಅಂತ ಒಂದು ನಂಬಿಕೆ ನನಗಿದೆ, ಒಂದು ವಿಶ್ವಾಸನೂ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಗೌರಿ ಗಣೇಶ ಹಬ್ಬದ ಎಲ್ಲ ನಾಡಿನ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳು ಹೇಳುತ್ತಾ, ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಸ್ಥಾನ ಎಲೆಕ್ಷನ್ ಇತ್ತು. ಇವತ್ತು ನಗರಸಭೆಯಲ್ಲಿ ಚುನಾವಣೆಯಲ್ಲಿ 21 ಜನ ಸದಸ್ಯರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮೂಲ ಸೌಲಭ್ಯಗಳು ಏನಿದೆ ನಗರದಲ್ಲಿ ಅದನ್ನು ನಾವು ಯಾವುದೇ ರೀತಿಯ ಒಂದು ಒಳ್ಳೆಯ ಕೆಲಸವನ್ನೇ ನಾವು ಮಾಡ್ಕೊಂಡು ಹೋಗ್ತೀರಿ. ನಮ್ಮನ್ನು ನಿಷ್ಠಾವಂತ ಕಾರ್ಯಕರ್ತರು ಅಂತ ನಮ್ಮ ಶಾಸಕರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಯಾವುದು ಪ್ರಿಪ್ರೇಷನ್ನೇ ಮಾಡ್ಕೊಂಡಿಲ್ಲ.
ಅಲ್ಲ, ನಿಮ್ಗೆ ಯಾವಾಗ ಗೊತ್ತಾಯಿತು ನಾನು ಅಧ್ಯಕ್ಷರಾಗ್ತೀನಿ ಅಂತೇಳಿ?
ನೀನೇ ಇವಾಗ ಹೋಗಿ ಅಪ್ಲಿಕೇಶನ್ ಹಾಕೋಗು, ಆಧಾರ್ ಕಾರ್ಡ್ ತಗೊಂಬ ಅಂದಾಗ ನಮ್ಗೆ ಗೊತ್ತಾಯ್ತು.
ಕ್ಯಾಸ್ಟ್ ಇನ್ಕಮ್ಗೆ ಹೋದಂಗೆ ಹೋಗಿದ್ದೀರಿ. ಜೋರಾಗಿ ಮಾತಾಡಿ ಮೇಡಮ್ ಒಂಚೂರು.
ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟಸಾಮಣ್ಣ, ಉಪಾಧ್ಯಕ್ಷರಾಗಿ ರೂಪಾ ಕುಮಾರ್ ಅವರನ್ನು JDS ಪಕ್ಷದ ಜನಪ್ರಿಯ ಶಾಸಕರಾದ ರವಿ ಅಣ್ಣವರು ಆಯ್ಕೆ ಮಾಡಿದ್ದಾರೆ.
ಅಧ್ಯಕ್ಷ.
ಅವರಿಗೆ ಧನ್ಯವಾದಗಳು ಹಾಗೂ JDS ಪಕ್ಷದ ಸದಸ್ಯರುಗಳಿಗೆ ಧನ್ಯವಾದಗಳು. ಮುಖಂಡರಿಗೆ ಧನ್ಯವಾದಗಳು.
ಸರ್, ಹತ್ತಿ ಮೇಲೆ.